ವಿರೋಧ ಪಕ್ಷ ಶಾಸಕರ ಕ್ಷೇತ್ರಕ್ಕೆ ಅನುದಾನ ಕೊಟ್ಟಿಲ್ಲ ಅನ್ನುವಂಥದ್ದು ಆರೋಪ ಮತ್ತು ಸಿಎಂಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೇವೆ ಅನ್ನುವಂಥದ್ದನ್ನ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು
ಬಿಜೆಪಿ ಅವರು ಹೇಳಿದ್ದಾರೆ.
ಅದು ನನ್ನ ಗಮನಕ್ಕೆ ಬಂದಿದೆ.
ಹೇಳಿದ್ದಾರೆ. ಯಾಕೆ ತಾರತಮ್ಯ ಅಂತ?
ಅಲ್ಲ, ಹೇಳಿ, ನನ್ನ ಗಮನಕ್ಕೆ ಬಂದಿದೆ ಅದು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಅವರ ಪಕ್ಷದ ಶಾಸಕರಿಗೆ 50 ಕೋಟಿ ಕೊಟ್ಟರೆ, ನಾವು ಯಾರು ಅಪೋಸಿಷನ್ ಅಲ್ಲಿದ್ದೋ ಆ ಸಂದರ್ಭದಲ್ಲಿ ನಮಗೆಲ್ಲ 10 ಕೋಟಿ 15 ಕೋಟಿ ಕೊಡ್ತಾ ಇದ್ರು, ಕೆಲವರಿಗೆ ಕೊಡಲೇ ಇಲ್ಲ. ಈ ಬಾರಿ ನಾವು ನಮ್ಮ ಶಾಸಕರಿಗೆ ಏನು 25 ಕೋಟಿ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ವಿರೋಧ ಪಕ್ಷದ ಶಾಸಕರಿಗೂ ಕೂಡ 10-15 ಕೋಟಿ ರೂಪಾಯಿಯನ್ನ ಕೊಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಆದ್ರಿಂದ ಯಾರೋ ಅವರೇನು ಆತಂಕ ಪಡೋದು ಅಗತ್ಯ ಇಲ್ಲ. ಬರುವಂಥ ದಿವಸದಲ್ಲಿ ಅವರಿಗೂ ಕೂಡ 10-15 ಕೋಟಿ ಹಣವನ್ನು ಕೊಡ್ತೇವೆ ಅಂತೇಳಿ ನಾನು ಅಧಿಕೃತವಾಗಿ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ
ಸರ್ಕಾರ ಅಲ್ಲ, 1.5 ವರ್ಷ ಆಯ್ತು ಅಂತ ಸರ್.
ಅಲ್ಲ, ಈಗ ಕೊಡ್ತಾ ಇರೋದು ಅವ್ರು, ನಮ್ಮವರಿಗೂ ಕೊಡ್ತಾ ಇರೋದು ಈಗಲೇ. ಆದ್ರಿಂದ ಅವ್ರಿಗೆ ಆತಂಕ ಬೇಕಾಗಿಲ್ಲ. ಅದರ ಜವಾಬ್ದಾರಿ ನಾನು ರಾಜಣ್ಣವ್ರು ತಗೊಳ್ತೇವೆ. ಯಾಕೆಂದ್ರೆ ಈಗಾಗಲೇ ನಿನ್ನೆ ಕೂಡ ನಾವು ಸಚಿವ ಸಂಪುಟದಲ್ಲಿ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹಾಗಾಗಿ ತೀರ್ಮಾನ ಮಾಡಿದ್ದೇವೆ 10 ಕೋಟಿ 15 ಕೋಟಿ. ಯಾಕಂದ್ರೆ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಆಗಬೇಕು. ಯಾರು ಒಂದು ಬರೀ congress ಕ್ಷೇತ್ರ ಆದ್ರೆ ರಾಜ್ಯದ ಅಭಿವೃದ್ಧಿ ಹಂಗಾಗೋದಿಲ್ಲ. ಆದ್ರಿಂದ ಎಲ್ಲಾ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆದ್ರೆ ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಅದನ್ನ ನಾವು ಅವರಿಗೆ ಕೂಡ ಕೊಡ್ತೇವೆ.
ಅಲ್ಲಿ ಸರ್
ಯಾರು ನಮ್ಮ ಶಾಸಕರು ತುಮಕೂರಿನವರಿದ್ದಾರೆ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ತೋರಿಸುವ ಅಗತ್ಯ ಇಲ್ಲ.
ಅದೇ.
ಯಾಕೆಂದ್ರೆ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೇನೆ, ವೈಯಕ್ತಿಕವಾಗಿ ನಾನು ರಾಜಣ್ಣವರು ನಾವು ಮನವಿ ಮಾಡ್ತೇವೆ. ಮಾನ್ಯ ಸೋಮಣ್ಣವ್ರಿಗೂ ಕೂಡ ನಿನ್ನೆ ಮಾತಾಡಿದ್ದೇನೆ. ನಾವು ಅವರಿಗೂ ಕೂಡ ಶಾಸಕರಿಗೆ ಹಣವನ್ನು ಕೊಡ್ತೇವೆ. ಆ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸರಿಸಮನಾಗಿ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಅಲ್ಲ, ಈಗ 1.5 ಲಕ್ಷದಲ್ಲಿ ಅವ್ರ ಕ್ಷೇತ್ರದಲ್ಲಿ ಇಲ್ವಾ ಸರ್ ಫಲಾನುಭವಿಗಳು?
ಇದ್ದಾರೆ, ಅವ್ರ ಕ್ಷೇತ್ರದಲ್ಲೂ ಇದ್ದಾರೆ,
ಫಲಾನುಭವಿಗಳಿಗಿಂತ ಕಾಮಗಾರಿ ಪ್ರಶ್ನೆ ಮಾಡ್ತಾ ಇರೋದು.
ಕಾಮಗಾರಿಗಳು ಇದ್ದಾವೆ, ಫಲಾನುಭವಿಗಳು ಇದ್ದಾರೆ.
ಫಲಾನುಭವಿಗಳು ಎಲ್ಲರಿಗೂ ಇರ್ತಾರೆ.
ಯಾಕಂದ್ರೆ ಅವರವರು ಇರಲ್ಲ.
ಯಾಕೆಂದ್ರೆ 1.5 ಲಕ್ಷದಲ್ಲಿ ನಾವು ಬರೀ ನಮ್ಮ congress ಇನ ಶಾಸಕರಿರೋ ಕಡೆ ಮಾತ್ರ ಫಲಾನುಭವಿಗಳನ್ನ ಆಯ್ಕೆ ಮಾಡಿಲ್ಲ. ಇದು ಎಲ್ಲ ಜಿಲ್ಲೆಯ ಎಲ್ಲ ಕ್ಷೇತ್ರದಲ್ಲೂ 11 ಕ್ಷೇತ್ರದಲ್ಲೂ ಕೂಡ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ಡೆವಲಪ್ಮೆಂಟ್ಗೆ 25 ಏನಿದೆ ಸಮಾನಾಂತರವಾಗಿ ಕೊಡ್ಬೋದಾಗಿತ್ತಲ್ಲ, ಯಾಕೆ ಡಿಫ್ರೆನ್ಸ್?
ಅಲ್ಲ, ಹಿಂದೆ ಸರ್ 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 ಹಿಂದೆ ಬಿಜೆಪಿ
ಹೌದು, ಅದು ನಾವು ಹಿಂದೆನೂ ಕೂಡ ಅವ್ರ ಸರ್ಕಾರದಲ್ಲೂ ಕೂಡ ಏನು ಕೊಟ್ಟಿಲ್ಲ ಅದನ್ನು.
ಫಾರ್
ಈ ರೀತಿ ಮಾಡಿದಾಗ ದ್ವೇಷದ ರಾಜಕಾರಣ ಅಂತ congress ನವರು ಹೇಳ್ತಾ ಇದ್ರು. ಈಗ congress ನವರು ಕೂಡ ಅದನ್ನೇ ಈಗ ನೈತಿಕತೆ ಎಲ್ಲಿ ಬಂತು ಅಂತ.
ಈಗಲೂ ಅವರು ಅದೇ ಹೇಳ್ತಾರೆ.
ಅಲ್ಲ, ಚಿಟ್ ಫ್ಯಾಟ್ ಮ್ಯಾಟರ್ ಅಲ್ಲ.
ನೈತಿಕತೆ ಇದರಲ್ಲಿ ಪ್ರಶ್ನೆ ಇಲ್ಲ. ಅಭಿವೃದ್ಧಿಯ ದೃಷ್ಟಿಯಿಂದ ಹಣ ನಾವು ಹೇಗೆ ಹಂಚಬೇಕು, ಎಲ್ಲೆಲ್ಲಿ ಹಂಚಬೇಕು ಅದನ್ನ ನೋಡಿಕೊಂಡು ಕೊಡ್ತೀವಿ.
ಸರ್, ಈಗ ಗ್ರೇಟರ್ ಕನಸು ನಿಮ್ದು ಏನಿತ್ತು, ಗ್ರೇಟರ್ ತುಮಕೂರು ಕನಸು, ಇದರಲ್ಲಿ ಏನಿದೆ ಸರ್?
ಗ್ರೇಟರ್ ಬೆಂಗಳೂರು.
ಸಿಎಂ ಕಾರ್ಯಕ್ರಮದಲ್ಲಿ ಈಗ ಸ್ಟೇಡಿಯಂ ಒಂದು ಇದೆ, ಇನ್ ಬಿಟ್ಟು ಇದಕ್ಕೆ ಗ್ರೇಟರ್ ತುಮಕೂರು ಕನಸಲ್ಲಿ ಏನಿದೆ?
ಮೆಟ್ರೋದೇನಾದ್ರು.
ಮೆಟ್ರೋದು DPR ನಡೀತಾ ಇದೆ. ಸುಮಾರು 2-2.5 ಕೋಟಿ ರೂಪಾಯಿ ಅದಕ್ಕೆ ಕೊಟ್ಟು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಹೈದರಾಬಾದ್ ಕಂಪನಿಗೆ ಕೊಟ್ಟು ಮಾಡ್ತಾ ಇದ್ದಾರೆ ಅವರು. ಈಗಾಗಲೇ ಒಂದೂವರೆ ತಿಂಗಳಿಂದಾನೂ ಕೂಡ ಅದಕ್ಕೆ ಅದು ಟೆಂಡರ್ ಕರೆದಿದ್ರು. ಟೆಂಡರು ಹೈದರಾಬಾದ್ ಕಂಪನಿಗೆ ಹೋಗಿದೆ. ಅವರು ಈಗ DPR ಮಾಡ್ತಾ ಇದ್ದಾರೆ. DPR ಒಂದ್ಸಾರಿ ಆದಮೇಲೆ ಆಮೇಲೆ ಮುಂದೆ ಅದು ಈಗೇನು ಯಾವ ರೀತಿ ಅದನ್ನ ಮುಂದುವರಿಸಬೇಕು, ಅದಕ್ಕೆ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ SPV ಅಂತ ಕರೀತಾರೆ. ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಮಾಡಿ ಅದನ್ನೇ ಇಂಡಿಪೆಂಡೆಂಟ್ ಆಗಿ ಆಪರೇಟ್ ಮಾಡೋ ರೀತಿಯಲ್ಲಿ ಸರ್ಕಾರ ಕ್ರಮ ತಗೊಳುತ್ತೆ. ಅದನ್ನ ಬಜೆಟ್ನಲ್ಲೇ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ. ಆಮೇಲೆ ವಸಂತ ನರಸಾಪುರದಲ್ಲಿ ಇನ್ನೊಂದು ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ಸುಮಾರು ಸಾವಿರಾರು ಕೋಟಿ ರೂಪಾಯಿ PPP ಮಾಡೆಲ್ನಲ್ಲಿ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು ನಾವೆಲ್ಲ ಜಾಗ ಗುರುತಿಸಿದ್ದೇವೆ. ನಮ್ಮ KIADB ಸಂಬಂಧಪಟ್ಟದಲ್ಲಿ ಅದರಲ್ಲೇನೆ ಜಾಗ ಗುರುತಿಸಿದ್ದೇವೆ.